ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಲಂದರ ಮಾತಾಡೋದು. ಸೊ ಇವತ್ತಿನ ಟಾಪಿಕ್, ಇವತ್ತಿನ ಬಗ್ಗೆ ಏನು ಹೇಳ ಇಷ್ಟ ಏನು ಹೇಳ್ಬೇಕಂದ್ರೆ, ಸೊ ಒಂದು ಮೂವಿ ಟ್ರೈಲರ್ ಬಗ್ಗೆ ಹೇಳ್ಬೇಕು ಮಾಡಿ. ಯಾವ ಮೂವಿ ಇರ್ಬೋದು ಗೆಸ್ ಮಾಡಿ. ಈಗ ರೀಸೆಂಟ್ ಆಗೈತಿ ಕನ್ನಡ ಮೂ ಕನ್ನಡ ಮೂವಿ ಟ್ರೈಲರ್. ಸೊ ಮಸ್ತ್ ಮಸ್ತ್ ಐತಿ. ಯಾವ್ದಂತ ನಿಮ್ಮ ತಲೆ ಯಾವ್ದು ಬರತೈತಿ, ಭಾಳ ಚಲೋ ಐತಿ. ಒಂದು ಕ್ಲೂ ಕೊಡಿ ನಿಮಗೆ. ಕ್ಲೂ ಏನಂತಂದ್ರೆ ಒಂದು ಸಣ್ಣ ನಾಯಿ ಬಗ್ಗೆ ಐತಿ. ಸೊ ನಾಯಿ ಆ ಮೂವಿ ತೊಗೊಂಡಾರ. ಯಾವ ಮೂವಿ ಅಂತ ಏನ್ರ ಏನ್ರ ಅರ್ಥ ಐತೆ ನಿಮ್ಗೆ? ತಿಳಿತಿ ಏನ್ರ? ಈಗ ಟ್ರೆಂಡಿಂಗ್ ಐತದ. ಆ್ಯಕ್ಚುಲಿ ಟ್ರೆಂಡಿಂಗ್ ಒಳಗೆ ಭಾಳ ನಡತೈತಿ. ಸೊ ಇತ್ತು ಅದು ಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕದ ಭಾಷೆ ಒಳಗ್ ಮಾಡ್ಯಾರ. ಏನಿರ್ಬೋದು, ಯಾವ ಮೂವಿ ಇರ್ಬೋದು? ಹ್ಮ್ ಗೊತ್ತಿಲ್ಲ ಹೇಳಿ. ಪಪ್ಪಿ ಪಪ್ಪಿ ಅಂತೇಳಿ ಮೂವಿ ಮೂವಿ ಹೆಸರು. ಸೊ ನಾನು ಇವಾಗ ಜಸ್ಟ್ ನೋಡಿದೆ. ಆ್ಯಕ್ಚುಲಿ ಬಂದ ಒಂದು ನಾಲ್ಕೈದು ದಿನ ಆಯ್ತದೆ. ಸೊ ನಾನು ನೋಡಿದ್ದಿಲ್ಲ. ಸೊ ಏನೋ ಯೂಟ್ಯೂಬ್ ನೋಡ್ಕೊಂಡು ಕುಂತಾಗ ಬಂತದ. ಸೊ ಟ್ರೈಲರ್ ನೋಡಿದೆ, ದಯವಿಟ್ಟು ನೋಡ್ರಿ ಟ್ರೈಲರ್. ಯಾರೇ ನೋಡಿಲ್ಲ ಮೊದಲನೇ ಟ್ರೈಲರ್ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಭಾಷೆ ಮೊದಲೇ ಅನ್ನಾವತ ಅನ್ನಾವತೈತಿ. ಮಸ್ತ್ ಕಾಮಿಡಿ ಕಾಮಿಡಿ ಅದಾವ, ಕಾಮಿಡಿ ಅದಾವ, ಏನೋ ಖುಷಿ ಕೊಡ್ತೈತಿ. ಸ್ವಲ್ಪ ಡಬಲ್ ಮೀನಿಂಗ್ ಅದಾವ. ಡಬಲ್ ಮೀನಿಂಗ್ ಆ ಥರ ಡಬಲ್ ಮೀನಿಂಗ್ ಅಲ್ಲ, ಸ್ವಲ್ಪ ಹಂಗೆ ಸಣ್ಣ ಹುಡುಗರ ಭಾಷೆ ಸಂಭಾವನೆ ಹೆಂಗೈತಿ, ಮಾತಾಡೋತಿ ಹೆಂಗೈತಿ, ಹಂಗೆ ಏನೋ ಒಂದು ಸಣ್ಣ ಹುಡುಗರು ಏನೋ ಕ್ವೆಶನ್ ಕೇಳಿದ್ರೆ ಏನೋ ಆನ್ಸರ್ ಕೊಡ್ತಿರ್ತಾರ. ಸೊ ಆ ಟೈಪ್ ಒಂದು ಮೂವಿ ಐತಿ. ಈಗ ಅದ್ರೊಳಗ ಒಂದು ನಾನು ನೋಡ್ತಾ ನೋಡ್ತಾ ಒಂದು ಫಸ್ಟ್ ಸ್ಟಾರ್ಟಿಂಗ್ ಬರ್ತದೆ ಆ ಟ್ರೈಲರ್ ಒಳಗೆ. ಸ್ಟಾರ್ಟಿಂಗ್ ಒಂದು ಕ್ವಶನ್ ಬರ್ತದೆ, ನಮ್ಮ ದೇಶದ ರಾಷ್ಟ್ರೀಯ ಪ್ರಾಣಿ ಯಾವುದು? ನಮ್ಮ ದೇಶದ ರಾಷ್ಟ್ರೀಯ ಪ್ರಾಣಿ ಯಾವುದು? ಅದಕ್ಕೆ ಹುಡುಗರ ಏನು ಕಾಮಿಡಿ ಐತಪ್ಪ ಅಂದ್ರೆ, ಒಬ್ಬ ಎಮ್ಮೆ ಅಂತಾನ, ಒಬ್ಬ ಆಕಳ ಅಂತಾನ, ಅನ್ನ ಅದ ಅನ್ನ ಅಂತೈತಿ. ಏನು ಹೆಂಗ ಅದಂತ ಹೆಂಗ್ ಸಿಗ್ತಾವ ಎಂತ ಗೊತ್ತಿಲ್ಲ. ಆ ಟೈಪ್ ಒಂದು ಕಾಮಿಡಿ ನಾನು ಭಾರಿ ಮಾಡ್ಕೊಂಡು. ಇನ್ನೊಂದು ಕೇಳ್ತಾರ, ನಮ್ಮ ದೇಶದ ರಾಷ್ಟ್ರೀಯ ಹಣ್ಣು ಯಾವುದು? ಮಾವಿನ ಹಣ್ಣು ಅಂತಂತಾರ. ಟೀಚರ್ ಮೇಡಮ್ ಮಾವಿನ ಹಣ್ಣು ಅಂತಾರ. ಈಗ ಹುಡುಗರು ಮಾವಿನ ಹಣ್ಣೆ ನಾನು ಟೊಮೆಟೊ ಅನ್ಕೊಂಡಿದ್ದಲ್ಲಿ, ಅವನವ ಅದನ್ನ ಟೊಮೆಟೊ ಅನ್ನಲ್ಲೇ ತರಕಾರಿ ಅದ ಅಂತ. ಏನ್ ಕಾಮಿಡಿ ಐತಪ್ಪ ಅದು. ಭಾಳ ಏನ್ ಭಾರಿ ಕಾಮಿಡಿ ಐತಿ. ಯಾರೇ ನೋಡಿಲ್ಲ ಸೊ ದಯವಿಟ್ಟು ನೋಡ್ರಿ, ಹೇಳ್ತೀನಿ. ಮಸ್ತ್ ಮಸ್ತ್ ಐತಿ ಮೂವೀಸ್. ನಾನು ವೇಟ್ ಮಾಡತ್ತೀನಿ. ಟ್ರೈಲರ್ ಅಂತೂ ಅನಾಹುತೈತಿ. ಇನ್ನೊಂದು ಏನಪ್ಪಾ ಅಂದ್ರೆ ವಾಶ್ರೂಮ್ ಇದಕ್ಕೆ ಹೋಗಕ್ಕೆ ಕೇಳ್ತಿರ್ತಾನೆ. ಇದ್ರದ್ದು ಭಾಳ ಏನೋ ಕಾಮಿಡಿ ಐತಿ. ಟಾಯ್ಲೆಟ್ ಬಗ್ಗೆ ಕೇಳ್ತಿರ್ತಾರೆ ಮೇಡಮ್ ಮಗಳ ಮಗಳ ನೀವು ಶಾಲಿಗೆ ಬಂದಕ್ಕಿಂತ ಜಾಸ್ತಿ ಇದಕ್ಕೆ ಹೋಗಿದ್ದ ಭಾಳ ಅಂತ ಹೇಳ್ತಾನ ಹೇಳ್ತಾರ ಮೇಡಮ್. ಆಮೇಲೆ ಇನ್ನೊಂದ್ ಏನೈತಿರಿಪ್ಪ, ಇನ್ನೊಂದ್ ಏನಂತಂದ್ರ ಹಾ ಆಕಿದ ಇನ್ನ ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವ್ದಂತ ಒಬ್ಬ ಎಮ್ಮೆ ಅಂತಾನ, ಒಬ್ಬ ಆಕಳ ಅಂತಾನ. ಮೇಡಮ್ ಅಂತಾಳೆ, ಇಬ್ರು ಅವ್ನ್ ತಗೊಂಡ ದನ ಮೇಯ್ಸಕ್ ಹೋಗಿರ್ಲಿ ಅಂತಂದ. ಏನ್ ಕಾಮಿಡಿ ಕಾಮಿಡಿ ಮಾಡಪ್ಪ. ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಇನ್ನೊಂದ್ ಏನಾಯ್ತಂದ್ರ ನಾಯಿ ಕುನ್ನಿ ಅವ್ರ ಅಮ್ಮಿ, ಏ ಕುನ್ನಿ ಇರುತ್ತದ ಇಲ್ಲಿ, ಕುನ್ನಿ ಇರುತ್ತದ ಅಂತ ಹೇಳ್ತಾಳ ಅವ್ರ ಅಮ್ಮಿ. ಅವ್ರಿಗೆ ಆ ಹುಡುಗನ ಅಮ್ಮಿ, ಏ ಕುನ್ನಿ ಅಲ್ಲ ಬೇ ಅದು ಹೆಸರ ಪಪ್ಪಿ ಅಂತಂದ. ಏ ಮತ್ ಭಾರಿ ಐತೆ ಮುಂದೆ ಇಬ್ಬರದು ಎಮೋಷನಲ್. ಒಂದು ಚಾರಿ ಮೂವಿ ನೋಡಿದ್ವಲ್ಲ ನಾವು ಲಾಸ್ಟ್ ಟೈಮ್, ಆ ಟೈಪ್ ಒಂದೇನೋ ಒಂಥರ ಎಮೋಷನಲ್ ಐತಿ. ಆ ಹುಡುಗಂದ ಟ್ರೈಲರ್ ಸ್ವಲ್ಪ ನಮಗೆಲ್ಲ ಕ್ಲೂ ಸಿಗ್ತೈತಿ. ಆ ನಾಯಿ ಸಣ್ಣ ಸಣ್ಣ ಪಪ್ಪಿ ಮತ್ತ ಆ ಹುಡುಗ ಭಾಳ ಏನೋ ಒಂಥರ ಫ್ರೆಂಡ್ಶಿಪ್, ಏನೋ ಒಂಥರ ಒಂಥರ ಎಮೋಷನ್ ಏನೋ ಕ್ರಿಯೇಟ್ ಮಾಡಿದ ಟೈಪ್ ಐತಿ. ಸೊ ನಮಗೆ ಅಂತೂ ಭಾಳ ಭಾಳ ಆಕೈತಿ. ಈಗ ನಾನು ಜಸ್ಟ್ ನೋಡಿದೆ. ಇದರ ರಿಟರ್ನ್ ಅಂಡ್ ಡೈರೆಕ್ಷನ್ ಬೈ ಯಾರು ಅಂತಂದ್ರೆ ಆಯುಷ್ ಮಲ್ಲಿ ಅವ್ರ. ಸೊ ಭಾಳ ಚಂದ ಮಾಡಿದಾರೆ. ನಮಗ ಪಪ್ಪಿ ಅಂದ ತಕ್ಷಣ ಏನೋ ಒಂದ್ ಇರ್ಬೋದು ಅನಿಸ್ತು, ಬಟ್ ಎಮೋಷನಲ್ ಭಾರಿ ಕ್ರಿಯೇಟ್ ಮಾಡ್ಯಾರ. ಎಮೋಷನಲ್ ಆಗ್ಲಿ, ಒಂದು ಕಾಂಬಿನೇಷನ್ ಆಗ್ಲಿ, ಅವನ್ ಎಲ್ಲರಿಗೂ ಇರ್ತೈತಿ. ಸಣ್ಣ ನಾವು ನಾವು ಆದ್ರೆ ಹಂಗ ಮಾಡ್ತಿದ್ವಿ. ಹ್ಮ್ ಶಾಲೆ ಹೋಗ್ಬೇಕಾರ ಸಣ್ಣಂದ್ರದಾಗೆಲ್ಲ ಆ ನಾಯಿ ಮರಿ ನೋಡಿದಪ್ಪ ಅಂತಂದ್ರೆ ಅದನ್ನ ಹಿಡ್ಕೊಳ್ಳೋದು, ಎತ್ಕೊಳ್ಳೋದು, ಸಾಕುದು, ಈ ಟೈಪ್ ನಾ ಅಂತೂ ಮಾಡೇ ಮಾಡಿ ನೀವು ಮಾಡಿರ್ತೀರಿ. ಆಕ್ಚುಲಿ ನೀವು ಯಾರು ಮಾಡಿಲ್ಲ, ಮಾಡೇ ಮಾಡಿರ್ತೀರಿ. ನಾನು ಮಾಡೀನಿ. ಆ ಅದ ಅದ ಒಂದು ಆಕ್ಚುಲಿ ಅವ್ರ ಏನ್ ಡೈರೆಕ್ಷನ್ ಮಾಡೋ ಏನ್ ಡೈರೆಕ್ಟರ್ ಬರಲ್ಲ. ಸೊ ಅವ್ರಿಗೆಲ್ಲ ಅದ ಒಂದು ಥಾಟ್ ಇಟ್ಕೊಂಡೆ ಸಣ್ಣಂದಿರ್ತ ನಾವ್ ಹೆಂಗ್ ಇರ್ತೀವಿ ಆ ಟೈಪ್ ಒಂದು ತಗೊಂಡಾರ. ಸಣ್ಣ ಹುಡುಗರು ತೋರ್ಸ್ಯಾರ. ಆಕ್ಚುಲಿ ನಾವು ಸಣ್ಣ ಅಂದ್ರೆ ನಾವು ನಾಯಿ ಮರಿ ಅದು ತಗೊಂಡ್ ಅಡ್ಡಾಡೋದು ಇಡ್ಡಾಡೋದು ಭಾಳ ಮಾಡ್ತಿದ್ವಿ. ಸೊ ಅದ ಒಂದು ಸ್ಟೋರಿದಾಗ ಐತಿ. ಸೊ ಆ ಒಂದು ನಾಯಿ ಮರಿ ಬೆಂಗಳೂರು ಹೋಗಿರ್ತಾರ ಕಲ್ಯಾಕ. ಸೊ ಬೆಂಗಳೂರಾಗ ಅಲ್ಲೇನೋ ಒಂದು ಓನರ್ದ ಮನಿ ಕದೈತಂತ ಪೋಸ್ಟರ್ ನಡ್ಸಿರ್ತಾರ. ಆ ಹುಡುಗರ ನಾವು ರಾತ್ರಿ ಎಲ್ಲ ಎಮ್ಮೆ ಹುಡುಕಿದ್ರನ ನಮ್ಗೆ ಒಂದ್ ರೂಪಾಯಿ ಕೊಡಂಗಿಲ್ಲ, ಮತ್ತೆ ನಾಯಿ ಮರಿ ಹುಡುಕಿದ್ರೆ ಗುನ್ನಿ ಹುಡುಕಿ ಕೊಟ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರಲ್ಲ ಅಂತ ಹುಡುಗರು ಶಾಕ್ ಹುಡುಕಾಡೋದು ಹುಡುಕಾಡೋದೆಲ್ಲ ಮಾಡ್ತಾರ. ಸೊ ಇದೊಂಥರ ಚಲೋ ಚಲೋ ಒಂದು ಕತೆ ಐತಿ, ಸ್ಟೋರಿ ಐತಿ. ಯಾರ್ಯಾರ ನೋಡಿಲ್ಲ ಟ್ರೈಲರ್ನ ದಯವಿಟ್ಟು ಟ್ರೈಲರ್ ನೋಡ್ರಿ, ಎಂಜಾಯ್ ಮಾಡ್ರಿ ಟ್ರೈಲರ್ ನೋಡಿ. ಮೂವಿ ನೋಡೋಣ, ಆದಷ್ಟು ನಾವು ಮೂವಿ ಕಾಯತ್ತೇನೆ, ವೇಟ್ ಮಾಡತ್ತೇನೆ. ಸೊ ಮಸ್ತ ಮಸ್ತ್ ಐತಿ. ಯಾರ್ಯಾರ ಈ ನಮ್ದು ವಿಡಿಯೋ ಚಾನಲ್ ನೋಡತ್ತೀರಿ, ನನ್ನ ಯೂಟ್ಯೂಬ್ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಮೂವಿ ಮಾತ್ರ ಅನ್ನಾದ ಅನ್ನತೈತೆ. ಪಪ್ಪಿ ಪಪ್ಪಿ ಎಷ್ಟ್ ಐತಿ ಪಪ್ಪಿ, ಒಂದ್ ಎರಡು ಮೂರು ಟೈಪ್ ಬರ್ತಾವ ಪಪ್ಪಿ ಅಂತಂದ್ರೆ ಭಾಳ ಒಂಥರ ನಮಗಂತೂ ಲೈಕ್ ಅಂಡ್ ಲೈಕ್ ಅಪ್ಪ. ನಾವು ಟ್ರೈಲರ್ ನೋಡಿ, ಯಾರು ನೋಡಿದ್ರೆ ಟ್ರೈಲರ್ ದಯವಿಟ್ಟು ನೋಡ್ರಿ, ಟ್ರೈಲರ್ ನೋಡ್ರಿ. ಫಸ್ಟ್ ಅಂತ ಎಮೋ ನಗುದ ಒಂದು ನಗು ಸೆನ್ಸ್ ಭಾಳ ಅದ್ರಾಗ. ಏನೋ ಕ್ವಶನ್ ಕೇಳಕ್ಕೆ ಏನೋ ಉತ್ತರ ಕೊಡೋದು, ಏನೋ ತರ ಒಂಥರ ಯೋಚನೆ ಮಾಡೋದು, ಆ ಟೈಪ್ ಅಂದ್ರೆ ಆ ಟೈಪ್ ಅಂತ ನಾವು ನಾವು ಟ್ರೈಲರ್ ತೋರಿಸ್ಬಿಟ್ರೆ ಮೇಡಮ್ ಏನೇನೋ ಒಂದ್ ಎರಡು ಮೂರು ಡೈಲಾಗ್ ಹೊಡಿತಾಳೆ, ಮೇಡಮ್ ಏನೋ ಹೇಳ್ತಾಳೆ. ಸೊ ನೀವು ಯಾರು ನೋಡಿಲ್ಲ ದಯವಿಟ್ಟು ಈ ಒಂದು ಪಪ್ಪಿ ಟ್ರೈಲರ್ ನೋಡ್ರಿ, ದಯವಿಟ್ಟು ಯಾರು ಮಿಸ್ ಮಾಡಕ್ ಹೋಗ್ಬೇಡ್ರಿ.
ನಂದು ಇನ್ನೊಂದ್ಸರಿ ಹೇಳ್ತೀನಿ, ಎಲ್ಲರೂ ನಾನು ಇನ್ನೊಂದ್ಸರಿ ಹೇಳ್ತೀನಿ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ ಯಾರ್ಯಾರು ನೋಡತ್ತೀರಿ. ಮತ್ತೆ ಇನ್ನು ನಿಮಗೆ ಮೂವಿ ಬಗ್ಗೆ ಹೆಂಗೆ ಅನಿಸ್ತೈತಿ ಅನಿಸ್ತೈತಿ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ನೀವು ಕಳ ತಿಳಿಸ್ರಿ, ನೋಡ್ರಿ ಮೂವಿಗೆಲ್ಲ. ಮೂವಿ ಏನೋ ಒಬ್ರು ಡೈರೆಕ್ಟರ್ ಮಾಡಿರ್ತಾರಪ್ಪ ಅಂತ ಅನ್ಕೊಂಡು ಏನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಮಾಡಿರ್ತಾರೆ ಡೈರೆಕ್ಟರ್ದು ಅಷ್ಟೇ, ಮತ್ತೇನಿಲ್ಲ. ಆ, ಮತ್ತೆ ಸಿಗೋಣ ನೆಕ್ಸ್ಟ್ ಮೂವಿ ಟ್ರೈಲರ್ ಬಗ್ಗೆ ಹೇಳ್ತೀನಿ. ಯಾವ ಒಂದು ಮೂವಿ ಬಂತಂದ್ರೆ ಸಿಗ್ನ ನೆಕ್ಸ್ಟ್ ಯಾವ್ದೊಂದು ಚಲೋ ಬಂತಪ್ಪ ಅಂತಂದ್ರೆ ಅದ್ರ ಬಗ್ಗೆ ಮತ್ತೆ ರಿವ್ಯೂ ಮಾಡ್ತೇನೆ. ಸೊ ನಾ ಏನೋ ನಿಮ್ಗೆ ಹೇಳೋದು ಈ ತರ ರಿವ್ಯೂ ಕೊಡೋದು ನಿಮ್ಗೆ ಇಷ್ಟ ಆಕೈತಿ ಏನಿಲ್ಲ ಗೊತ್ತಿಲ್ಲ, ಬಟ್ ನನ್ನ ತಿಳಿದ ಮಟ್ಟಿಗೆ ನಾ ಹೇಳತ್ತೇನೆ. ನನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ಸೊ ಯಾರು ಶೇ ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಇನ್ನಿತರ ಚಲೋ ಚಲೋ ಒಳ್ಳೆ ಒಳ್ಳೆ ಕಂಟೆಂಟ್ ಯೂಸ್ ಮಾಡ್ಕೊಂಡು ಒಳ್ಳೆ ಒಳ್ಳೆ ವಿಡಿಯೋಸ್, ಒಳ್ಳೆ ಒಳ್ಳೆ ಮಾತುಗಳನ್ನ ನಿಮಗೆ ನಿಮ್ಮ ಮುಂದೆ ನಾನು ಹೇಳ್ಕೊತೇನೆ, ನಿಮಗೆ ಹೇಳ್ತೇನೆ. So thank you guys, thank you. Next ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Okay, thank you, bye.